ಇವರು ಅಡ್ಡ ಬೀಳಬೇಕಿತ್ತು, ಬಟ್ ಇವರು ಅಡ್ಡ ಬೀಳಲಿಕ್ಕೆ ಕೇಳಲಿಲ್ಲ. ಸೊ ಆಬ್ವಿಯಸ್ಲಿ ಇವರಿಗೆ ಪನಿಷ್ಮೆಂಟ್ ಇರ್ತದೆ. ಪನಿಷ್ಮೆಂಟ್ ಏನು? ಅವರನ್ನು ಉರಿಯುವಂಥ ಎಣ್ಣೆಗೆ ಹಾಕುವಂಥದ್ದು. ಸೊ ಕಿಂಗ್ ಏನು ಅವನು ಹೇಳ್ತಾನೆ, ಈ ಮೂರು ಜನರನ್ನು ಸಹ ಏನು ಉರಿಯುವ ಬೆಂಕಿಗೆ ಅಂದರೆ ಬಾಯ್ಲಿಂಗ್ ಆಯಿಲಿಗೆ ಹಾಕಿಬಿಡಿ ಅಂತ ಹೇಳ್ತಾರೆ. ಸೊ ಅವರನ್ನು ಏನು ಆವಾಗ ಇವರು ಮೂರು ಜನ ರಾಜನಿಗೆ ಹೇಳ್ತಾನೆ, ದೇವರ ಚಿತ್ತವಿದ್ದರೆ ಆತನು ನಮ್ಮನ್ನು ಏನು ಬಚಾವ್ ಮಾಡ್ತಾನೆ. ಅವರಿಗೆ ಗೊತ್ತಿತ್ತು, ಅವರು ಅವರ ಸಿಚುವೇಶನ್ ಎಲ್ಲಿ ತನಕ ಇತ್ತಂದರೆ ಅವರು ಏನು ಅವರ ಜೀವವನ್ನೇ ಕೊಡಬೇಕಿತ್ತು. ಒಂದೇ ಅವರು ನಮ್ಮ ತಮ್ಮ ಜೀವವನ್ನು ಕೊಡಬೇಕು, ಇಲ್ಲದಿದ್ದರೆ ಪ್ರತಿಮೆಗೆ ಅಡ್ಡ ಬೀಳಬೇಕು. But what they chose, they chose ಏನು ಫೇತ್ಫುಲ್ನೆಸ್ ಓವರ್ their life. ಅವರು ತಮ್ಮ ಜೀವವನ್ನು ಕೊಡಲಿಕ್ಕೆ ರೆಡಿ ಇದ್ದರು ದೇವರಿಗೋಸ್ಕರ. ಸೊ ಅವರಿಗೆ ಗೊತ್ತಿತ್ತು, ಬಟ್ ಅವರು ಕ್ಲಿಯರ್ ಆಗಿ ರಾಜನಿಗೆ ಹೇಳಿದರು, ನಾವು ಅಡ್ಡ ಬೀಳುವುದಿಲ್ಲ ಎಂಬುದಾಗಿ. ಸೊ ಆವಾಗ ರಾಜ ಏನು ಮಾಡ್ತಾನೆ, ಅವರನ್ನು ಕುದಿಯುವಂಥ ಎಣ್ಣೆಗೆ ಹಾಕಿ ಬಿಡ್ತಾನೆ. ಹಾಕಿದಾಗ ಏನಾಯಿತು, ಏನು ಇವಾಗ ನಾರ್ಮಲಾಗಿ ನಾವು ಇವಾಗ ಮಮ್ಮಿ ಕೆಲವೊಮ್ಮೆ ಅಡುಗೆ ಮಾಡ್ತಾ ಇರ್ತಾರೆ. ಅಡುಗೆ ಮಾಡ್ತಿರುವಾಗ ನಮ್ಮದು ಕೈ ಚೂರು ಎಣ್ಣೆ ಹತ್ರ ತಾಗಿದರೆ ಏನಾಗ್ತದೆ, ನಮಗೆ ಬರ್ನ್ ಆಗ್ತದೆ, ಮತ್ತು ಏನಾಗ್ತದೆ, ನಮಗೆ ಬಬಲ್ಸ್ ಎಲ್ಲ ಬರ್ತದೆ. ಚೂರು ಏನಾದರೂ ಆದರೆ ನಮಗೆ ತುಂಬ ಉರಿತದೆ. ಅಂಥದ್ರಲ್ಲಿ ಈ ಮೂರು ಜನರನ್ನು ಏನು ಅದಕ್ಕೆ ಹಾಕಿದ್ದಾರೆ, ಏನು ಕುದಿಯುವಂಥ ಎಣ್ಣೆಗೆ ಹಾಕಿದ್ದಾರೆ. ಇವರು ಇವರಿಗೆ ಏನಾಗ್ಬೋದು, ಆಲ್ಮೋಸ್ಟ್ ಇವ್ರು ಸಾಯಲೇಬೇಕಿತ್ತು. ಬಟ್ ಇನ್ಸ್ಟೆಡ್ ಅವ್ರು ನಂಬಿಗಸ್ತರಾಗೋದ್ರಿಂದ ದೇವರು ಏನು ಮಾಡಿದರು, ಅಂಥ ಕುದಿಯುವಂಥ ಎಣ್ಣೆಯಲ್ಲಿಯೂ ಅಂಥ ಎಂಥ ಉರಿಯುವಂಥ ಬೆಂಕಿಯಲ್ಲಿಯೂ ದೇವರು ಎಂತ ಮಾಡ್ತಾರೆ, ಅವರನ್ನು ರಕ್ಷಿಸ್ತಾನೆ. ಆವಾಗ ಅಲ್ಲಿದ್ದವ್ರು ಹೇಳ್ತಾರೆ, ನಾವು ಹಾಕಿದ್ದು ಮೂರು ಜನ, ಬಟ್ ನಾವು ನಾಲ್ಕನೇ ಜನರನ್ನು ಸಹ ನೋಡ್ತಿದ್ದೇವೆ, ಅಲ್ಲಿ ನಾಲ್ಕು ಜನ ಇದ್ದಾರೆ. ಯಾರಿರ್ಬೋದು ನಾಲ್ಕನೇ ಜನ? ಏನು ದೇವದೂತರಿರ್ಬೋದು ಅಥವಾ ದೇವರು ಕಳಿಸಿದಂಥವ್ರು ಅವರನ್ನು ರಕ್ಷಿಸಲು ಇರ್ಬೋದು, ಓಕೆನಾ. ಸೊ ಈ ನಾಲ್ಕು ಜನ ಏನು ಅಲ್ಲಿ ರಾಜನ ಕಡೆಯವ್ರು ಹೇಳ್ತಾರೆ, ನಾನು ನಾಲ್ಕು ಜನರನ್ನು ನೋಡ್ತಿದ್ದೇವೆ. ಸೊ ಇದರಿಂದ ನಮ್ಗೆ ಏನು ಅರ್ಥ ಆಗ್ತದೆ, ದೇವರವರನ್ನು ರಕ್ಷಿಸಿದ್ರು, ಅವ್ರು ಸುರಕ್ಷಿತವಾಗಿ ಏನಾಗ್ತಾರೆ, ಆ ಉರಿಯುವಂಥ ಬೆಂಕಿಯಿಂದ ಹೊರಗೆ ಬರ್ತಾರೆ. ದೇವರು ಅವ್ರ ಮೂರು ಜನರಿಗೆ ಏನೂ ಆಗಲಿಲ್ಲ, ಲೈಕ್ ಏನೂ ಆಗಲಿಲ್ಲ, ಅವ್ರದ್ದು ಸ್ಕಿನ್ ಕೂಡ ಏನು ಸುಟ್ಟೋಗ್ಲಿಲ್ಲ. ದೇವರು ಸುರಕ್ಷಿತವಾಗಿ ಅವರನ್ನು ಆ ಉರಿಯುವಂಥ ಬೆಂಕಿಯಿಂದ ಹೊರತರ್ತಾರೆ. ರಾಜನಿಗೆ ಶಾಕ್ ಆಗ್ತದೆ. ಶಾಕ್ ಆಗಿ ಅವನೇ ಏನಾಗ್ತಾನೆ, ಅವನು ಕೂಡ ದೇವರನ್ನ ಇದು ಮಾಡ್ತಾನೆ, ಸುತ್ತಿಸ್ತಾನೆ. ನಮ್ಮ ನಂಬಿಕೆ ಹೇಗಿರ್ಬೇಕಂದ್ರೆ, ಯಾರೆಲ್ಲ ದೇವರಿಗೆ ವಿರುದ್ಧವಾಗಿ ಮಾತಾಡ್ತಾರೋ ಅವರು ನಮ್ಮ ನಂಬಿಕೆಯ ಮೂಲಕ ಏನಾಗಬೇಕು, ರಕ್ಷಣೆ ಹೊಂದಬೇಕು. ಅದೇ ನಮ್ಮದು ಎಜೆ, that is called faithfulness. ನೀವು ಏನು ಏನೇ ಇರ್ಬೋದು ಸಿಚುವೇಶನ್ ಸಿಚುವೇಶನ್ ನೀವು ಗೆಸ್ ಮಾಡಿದ ಸಿಚುವೇಶನ್ ಬಂದಿದ್ದರೂ ನೀವೇನು ಮಾಡಬೇಕು, ನೀವು ದೇವರನ್ನು ಟ್ರಸ್ಟ್ ಮಾಡಬೇಕು, ಆತನ ಮೇಲೆ ನಂಬಿಕೆ ಇಡು ಇಡಲೇಬೇಕು. ಆತನು ನನ್ನನ್ನು ಅಯ್ಯೋ ನನಗೆ ಈ ಥರ ಸಿಚುವೇಶನ್ ಬಂತು, ನಾನು ಏನು ಮಾಡಲಿ, ದೇವ್ರು ನನ್ನ ಜೊತೆ ಇಲ್ಲ ಅಂತ ಹೇಳಿ ಹೇಳಿ ದೇವರ ಮೇಲೆ ನಂಬಿಕೆಯನ್ನು ತೆಗೆಯುವುದಲ್ಲ. ಯಾವಾಗಲೂ ದೇವರ ಮೇಲೆ ನಂಬಿಕೆಯನ್ನು ಇಡಬೇಕು, ಏನೇ ಸಿಚುವೇಶನ್ ಇರಲಿ. ಯಾಕೆಂದರೆ ನಾನು ಮುಂಚೆ ಸಹ ಒಮ್ಮೆ ಹೇಳಿದ್ದೇನೆ, ಸಿಚುವೇಶನ್ ನೋಡಬಾರ್ದು, ಸಿಚುವೇಶನ್ಗಿಂತ ದೊಡ್ಡದಾದ ನಮ್ಮ ಯೇಸು ಸ್ವಾಮಿಯನ್ನು ನೋಡಬೇಕು, ಓಕೆನಾ. ಸೊ ಏನಾಗ್ತದೆ, ದೇವರು ಅವರನ್ನು ಸುರಕ್ಷಿತವಾಗಿ ರಕ್ಷಿಸಿ ಹೊರಗಡೆ ತಗೊಂಡು ಬರ್ತಾರೆ. ಸೊ ನಾನು ನಿಮಗೆ ಇದರಿಂದ ಈ ಕಥೆಯ ಮೂಲಕ ನಿಮಗೆ ಹೇಳಲಿಕ್ಕೆ ಬಯಸುವುದೇನೆಂದರೆ, ಏನೇ ಇರಲಿ ನಮ್ಮ ಸಿಚುವೇಶನ್, ಬಟ್ ನಾವು ಯಾವ ಸಿಚುವೇಶನಲ್ಲಿ ಸಹ ನಾವು ಆತನ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳು, ಆತನ ಮೇಲೆ ಯಾವಾಗಲೂ ನಂಬಿಕೆಯನ್ನು ಇಡಬೇಕು. ಆತನ ಆತನ ಯಾವಾಗಲೂ ಆತನನ್ನೇ ನಾವು ದೃಷ್ಟಿಸಬೇಕು. ಎಷ್ಟೇ ಕಷ್ಟ ಸಿಚುವೇಶನ್ ಬಂದರು, ಎಕ್ಸಾಮಲ್ಲಿ ನಮ್ ನಮಗೆ ಟೆನ್ಷನ್ ಆದರೂ ನಾವು ಪ್ರೇಯರ್ ಮಾಡಿ ನಾವು ಓದಬೇಕು. Because ಆತನು ನಮಗೆ ಜ್ಞಾನವನ್ನು ಕೊಡು, ಆತನ ಮೇಲೆ ನಂಬಿಕೆಯನ್ನು ಇಡಬೇಕು. ಓಕೆನಾ? ಇದರ ಬಗ್ಗೆ ಇನ್ನೂ ನಾನು ಹೆಚ್ಚಾಗಿ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಮಧ್ಯೆ ಒಂದು ಕರೆ ಇದೆ. Hello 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 okay hello network issues ಇರಬೇಕು, ಪರವಾಗಿಲ್ಲ. ಇವಾಗ ಮುನ್ ಮುಂದೆ ಹೋಗೋಕ್ಕಿಂತ ಮುಂಚೆ ಇವಾಗ ನಿಮಗೆಲ್ಲರಿಗೆ ಸಹ ಒಂದು ಹಾಡು.
ಅರ್ಹತೆ ಇಲ್ಲದ ನನ್ನನ್ನು ನೀನು ಅರ್ಹಳನ್ನಾಗಿ ಮಾರ್ಪಡಿಸಿದೆ. ಯೋಗ್ಯತೆ ಇಲ್ಲದ ನನ್ನನ್ನು ನೀನು ಯೋಗ್ಯಳನ್ನಾಗಿ ಮಾರ್ಪಡಿಸಿದೆ. ನಿನ್ನ ಪ್ರೀತಿಯನ್ನು, ನಿನ್ನ ಕರುಣೆಯನ್ನು ಏನೆಂದು ವರ್ಣಿಸಲಿ? ನಿನ್ನ ಪ್ರೀತಿಯನ್ನು, ನಿನ್ನ ಕರುಣೆಯನ್ನು ಏನೆಂದು ವರ್ಣಿಸಲಿ? ನಾ ಸ್ತುತಿಸುವೆನು ನನ್ನ ಜೀವಮಾನವೆಲ್ಲ. ನಾ ನಡೆಯುವೆನು ನಿನ್ನ ಕೃಪೆಯಲ್ಲಿಯೇ. ಪಾಪಿಯಾದ ನನಗಾಗಿ ನೀನು ಪಾಪಿಯಾಗಿ ಬದಲಾದೆಯ. ಶಾಪಗ್ರಸ್ತಳಾದ ನನಗಾಗಿ ನೀನು ಶಾಪಗ್ರಸ್ತನಾಗಿ ಬದಲಾದೆಯ. ನಿನ್ನ ಶಿಲುಬೆ ಪ್ರೀತಿಯನ್ನು, ನಿನ್ನ ರಕ್ತವನ್ನು ಏನೆಂದು ವರ್ಣಿಸಲಿ? ನಿನ್ನ ಶಿಲುಬೆ ಪ್ರೀತಿಯನ್ನು, ನಿನ್ನ ರಕ್ತವನ್ನು ಏನೆಂದು ವರ್ಣಿಸಲಿ? ನಾ ಸ್ತುತಿಸುವೆನು ನನ್ನ ಜೀವಮಾನವೆಲ್ಲ. ನಾ ನಡೆಯುವೆನು ನಿನ್ನ ಕೃಪೆಯಲ್ಲಿಯೇ. ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ. ನಾ ಸ್ತುತಿಸುವೆನು ನನ್ನ ಜೀವಮಾನವೆಲ್ಲ. ನಾ ನಡೆಯುವೆನು ನಿನ್ನ ಕೃಪೆಯಲ್ಲಿಯೇ.
ಈ ಹಾಡನ್ನು ಕೇಳಿದ್ದೀರಾ? ಈ ಹಾಡು ನಿಮಗೆ ತುಂಬ ಇಷ್ಟವಾಯಿತೆಂದು ನಾನು ನೆನೆಸುತ್ತೇನೆ. ಸೊ ನಾನು ನಿಮಗೆ ನಂಬಿಕೆ, ಫೇತ್ಫುಲ್ನೆಸ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಹೇಗೆ ಏನು ಆ ಮೂರು ಜನರು ಹೇಗೆ ಅವರನ್ನು ಎಂಥ ಬೆಂಕಿಗೆ ಹಾಕಿದಾಗ, ಉರಿಯುವಂಥ ಬೆಂಕಿಗೆ ಹಾಕಿದಾಗ ಆವಾಗ ಏನು ನಾಲ್ಕನೇ ನಾಲ್ಕು ಜನ ಕಾಣಿಸ್ತಾರೆ. ಯಾರೆಲ್ಲ? ಶದ್ರಕ್, ಮೇಷಕ್, ಅಬೇದ್ನೆಗೋ ಮತ್ತು ನಾಲ್ಕನೇ ಅವರು ದೇವಕುಮಾರನ ರೂಪರಂತ. ಆದ ಹೇಗೆ ದೇವರು ಅವರನ್ನು ರಕ್ಷಿಸಿದರು, ಬೆಂಕಿಯಿಂದ ಹೊರಗೆ ತಂದರು, ಅವರಿಗೆ ಏನೂ ಆಗದೆ ಸುರಕ್ಷಿತರಾಗಿ ಅವರು ಹೊರಗೆ ಬಂದರು. ಅವರು ನಂಬಿಗಸ್ತರಾಗಿದ್ದರಿಂದ ಏನಾಯಿತು, ಅವರು ಏನು ಉರಿಯುವಂಥ ಬೆಂಕಿಯಲ್ಲಿ ಸಹ ಹಾಕಿದಾಗ ಅವರು ದೇವರೇನು ಅವರನ್ನು ರಕ್ಷಿಸಿದರು, ಹೌದು ತಾನೆ? ಸೊ ಅದೇ ರೀತಿಯಲ್ಲಿ ನೀವು ಏನು ಪ್ರತಿಯೊಂದು ಸಿಚುವೇಷನಲ್ಲಿ ನೀವು ನಂಬಿಗಸ್ತರಾಗಿರುವಾಗ ದೇವರು ಏನು ಮಾಡ್ತಾನೆ, ದೇವರು ನಿಮ್ಮನ್ನು ಪ್ರತಿಯೊಂದು ಸಿಚುವೇಷನ್ನಿಂದ ರಕ್ಷಿಸಿ ಆತ ನಿಮ್ಮನ್ನು ನಡೆಸುತ್ತಾನೆ. ಸೊ ಮುಂದಿನ ಸ್ಟೋರಿ ನಾನು ನಿಮಗೆ ಹೇಳಬೇಕಾದ್ರೆ, ನೀವು ಬೈಬಲ್ನಲ್ಲಿ ಹೊಸ ಒಡಂಬಡಿಕೆಯಲ್ಲಿ ನೋಡೋದಾದರೆ ಶತಾಧಿಪತಿಯ ಒಂದು ಸ್ಟೋರಿಯನ್ನು ನಾನು ನಿಮಗೆ ಹೇಳಲು ಇಷ್ಟಪಡ್ತೇನೆ. ಶತಾಧಿಪತಿಯು ಒಂದು ಶತಾಧಿಪತಿ ಏನು ಮಾಡ್ತಾನೆ, ಆತನ ಯೇಸು ಸ್ವಾಮಿಗೆ ಬ ಬರ್ತಾನೆ. ಅವನೇನು ಬಂದು ಆತನ ಆಳಿಗೆ ಸ ಏನು ಹುಷಾರಿರುವುದಿಲ್ಲ ಅಂತ ಹೇಳ್ತಾನೆ. ಏನು ಆವಾಗ ಯೇಸು ಸ್ವಾಮಿ ಏನು ಅವ ಹೇಳ್ತಾನೆ, ನೀನು ನನ್ನ ಮನೆಗೆ ಬರೋದು ಬೇಡ, ಬಟ್ ನೀನು ಇಲ್ಲಿಂದಾನೇ ಹೇಳಿದರೆ ನನ್ನ ಏನು ಆಳಿಗೆ ಸೌಖ್ಯವಾಗ್ತದೆ ಎಂಬುದಾಗಿ. ನಾವು ಅಲ್ಲಿ ನೋಡ್ಬೋದು ಆ ಶತಾಧಿಪತಿಯೊಂದು ನಂಬಿಕೆಯನ್ನು ನೋಡ್ಬೋದು. ಸೊ ಏನು ದೇವರ ಆ ಆ ಶತಾಧಿಪತಿಯ ನಂಬಿಕೆಯನ್ನು ನೋಡಿ ದೇವರ ದೇವರಿಗೆ ಖುಷಿ ಆಗ್ತದೆ. ಸೊ ಇವತ್ತಿನ ದಿವಸಗಳಲ್ಲಿ ನಾವು ಏನು ಮಾಡಬೇಕು, ನಮ್ಮ ನಂಬಿಕೆಯಿಂದ ಏನಾಗಬೇಕು, ದೇವರಿಗೆ ಕೂಡ ಏನು ಖುಷಿ ಆಗಬೇಕು. ಅವರು ಕೂಡ ಹೇಳಬೇಕು, Jesus ನಮ್ಮನ್ನು ನೋಡಿದಾಗ ಹೇಳಬೇಕು, ಅಯ್ಯೋ ನನ್ನ ಮಗಳು ನನ್ನ ಮಗನು ನನ್ನ ಮೇಲೆ ಎಷ್ಟು ನಂಬಿಕೆಯನ್ನು ಇಡುತ್ತಾನೆ. ಯಾವಾಗಲೂ ನಾವು ಸಿಚುವೇಶನ್ಸ್ ಬಂದಾಗ ನಾವೇನಾಗ್ತೇವೆ, ಅಪನಂಬಿಗಸ್ತರಾಗ್ತೇವೆ, ಹಾಗೆ ಇರ್ತೇವೆ. ಅಪನಂಬಿಗಸ್ತರಾಗಿ ದೇವರಿಗೆ ನಾವು ನಡೆಯುತ್ತೇವೆ. ಹಾಗೆ ಇರಬಾರ್ದು. ನಾವು ಎಷ್ಟೇ ಸಮಯದಲ್ಲಿ ನಾವು ಅಪನಂಬಿಗಸ್ತರ ಆಗಿದ್ದರೂ ಸಹ ದೇವರು ಯಾವಾಗಲೂ ನಮಗೆ ನಂಬಿಗಸ್ತನಾಗಿರುತ್ತಾನೆ. ನಾವು ದೇವರಿಂದ ಎಷ್ಟೇ ಅಪನಂಬಿಗಸ್ತರಾಗಿ ಆತನಿಂದ ದೂರ ಓಡಿದರೂ ಆತನು ನಾವು ಏನೇ ತಪ್ಪುಗಳನ್ನು ಮಾಡಿದರೂ ನಾವು ಆತನಿಂದ ಏನು ದೂರ ಹೋಗಿ ಅನೇಕ ತಪ್ಪುಗಳನ್ನು ಮಾಡ್ತೇವೆ, ಆತನಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ಮಾಡ್ತೇವೆ. ಆದರೆ ಆತನು ನಾವು ಆತನಿಂದ ದೂರ ಹೋಗಿದಾಗ ಆತನು ಹೇಳುವುದಿಲ್ಲ, ಅಯ್ಯೋ ಇನ್ನು ನನ್ನ ಹತ್ರ ಬರಬೇಡ ಅಂತ ಹೇಳುವುದಿಲ್ಲ. ಆತನು ನೀವು ಎಷ್ಟೇ ದೂರ ಓಡಿದರೂ ಆತನು ಹೇಳ್ತಾನೆ, ಬ ಆತನು ನಿಮ್ಮನ್ನು ಸ್ವೀಕರಿಸಲ್ಲ, ಆತನು ಸಿದ್ಧನಾಗಿದ್ದಾನೆ. ಆತನ ಆತನು ನಿಮಗೆ ಯಾವಾಗಲೂ ನಂಬಿಗಸ್ತನಾಗಿರ್ತಾನೆ. ಆತ ನಿಮಗೆ ವಾಗ್ದಾನ ಕೊಟ್ಟರೆ ಆತನ ವಾಗ್ದಾನಗಳಲ್ಲಿ ನಂಬಿಗಸ್ತನಾಗಿರುತ್ತಾನೆ. ಪ್ರತಿಯೊಂದು ವಿಷಯದಲ್ಲಿ ಸಹ ದೇವರು ನಂಬಿಗಸ್ತನಾಗಿರುತ್ತಾನೆ, ಹೌದು ತಾನೆ? ಸೊ ಇನ್ನು ಬೈಬಲ್ನಲ್ಲಿ ನಾವು ಅನೇಕ ಕಥೆಗಳನ್ನು ನೋಡಬಹುದು. ಹೇಗೆ ಯೋಬ ನಂಬಿಗಸ್ತನಾಗಿದ್ದ. ಯೋಬನ ಕತೆ, ನೀವು ಯೋಬನ ಪುಸ್ತಕ ಹಳೆ ಒಡಂಬಡಿಕೆಯಲ್ಲಿ ನೀವು ಯೋಬನ ಪುಸ್ತಕ ನೋಡುವುದಾದರೆ ಯೋಬನಿಗೆ ಮುಂಚೆ ಎಲ್ಲ ಇರ್ತದೆ. ಇದ್ರ ಏನು ಇದರಿಂದ ನಾವು ನೋಡಬೇಕು ನೋಡ್ಬೋದು ಏನು ಯೋಬನಿಗೆ ಮುಂಚೆ ಎಲ್ಲ ಇತ್ತು, ಆವಾಗನೂ ಆತ ನಂಬಿಗಸ್ತನಾಗಿದ್ದ. ಕೆಲವೊಮ್ಮೆ ನಾವು ಏನು ಮಾಡ್ತೇವೆ, ದೇವರು ನಮಗೆ ಸುಖ ಕೊಡ್ತಾರೆ, ಆವಾಗ ದೇವರನ್ನು ಅಯ್ಯೋ ದೇವರೇ ನನಗೆ ಕೊಟ್ಟು ಕೊಟ್ಟು ಅಂತ ನಾವು ದೇವರ ಹತ್ರನೇ ಆವಾಗ ಯಾವಾಗ ನಮಗೆ ಏನು ಟಫ್ ಸಿಚುವೇಶನ್ಸ್ ಬರ್ತದೆ, ನಾವೇನು ಮಾಡ್ತೇವೆ, ದೇವರನ್ನೇ ದೂಷಿಸಲು ನಾವು ಏನು ಮಾಡ್ತೇವೆ, ಸ್ಟಾರ್ಟ್ ಮಾಡ್ತೇವೆ. ಅಯ್ಯೋ ದೇವರು ನನಗೇನೆ ಈ ಥರ ಮಾಡಿದರು. ಇವಾಗ ನೀವೆಲ್ಲ ಮಕ್ಕಳು, ನೀವೆಲ್ಲ ಸ್ಕೂಲಿಗೆ ಹೋಗುವಾಗ ನಿಮಗೆ ಇವಾಗ ಏನಾಗ್ತದೆ, ಒಂದು ಎಕ್ಸಾಮಲ್ಲೇ ನಿಮಗೆ ಒಳ್ಳೆ ಮಾರ್ಕ್ಸ್ ಬಂತಂತ ಎನ್ಸ್ಕೊಳ್ಳಿ. ಅಯ್ಯೋ ಏನು ದೇವರೇ thank you ನನಗೆ ಒಳ್ಳೆ ಮಾರ್ಕ್ಸ್ ಕೊಟ್ಟದಕ್ಕಾಗಿ, ಹಾಗೆ ಹೀಗೆ. ನೆಕ್ಸ್ಟ್ ಟೆಸ್ಟಲ್ಲಿ ನಿಮಗೆ ಏನು ಕಮ್ಮಿ ಮಾರ್ಕ್ಸ್ ಬಂತಂತ ಎನ್ಸ್ಕೊ, ಆವಾಗ ನೀವು ಹೇಳ್ತಾರೆ ಅಯ್ಯೋ ದೇವರು ಯಾಕೆ ನನಗೆ ಕಮ್ಮಿ ಮಾರ್ಕ್ಸ್ ಬರ್ತುಂಟು, ನಿನಗೆ ನಾನು ಇಷ್ಟ ಇಲ್ವಾ, ಯಾಕೆಂದರೆ ನಾನು ಸಹ ಇದೊಮ್ಮೆ ಹೇಳಿದ್ದೆ, ಸೊ ನಿನಗೆ ನಾನು ಇಷ್ಟ ಇಲ್ವಾ, ನಿನಗೆ ನಾನು ಬೇಡ ಇರಬೇಕು, ಅದಕ್ಕೆ ನನಗೆ ಕಮ್ಮಿ ಮಾರ್ಕ್ಸ್ ಕೊಟ್ಟಿದ್ದೀಯಾ ನೀನು, ಹಾಗೆ ಹೀಗೆ ಅಂತ ದೇವರಿಗೆ ನಾವೇನು ಮಾಡ್ತೇವೆ, ದೂಷಿಸ್ತೇವೆ. ಹಾಗೆ ಮಾಡಬಾರ್ದು. ನಾವು ಯಾವ ಕಮ್ಮಿ ಮಾರ್ಕ್ಸ್ ಕೊಟ್ಟರು ಜಾಸ್ತಿ ಮಾರ್ಕ್ಸ್ ಕೊಟ್ಟರು ನಾವು ದೇವರಿಗೆ ಯಾವಾಗಲೂ ನಂಬಿಗಸ್ತರಾಗಿ ಇರಬೇಕು, ಯಾವಾಗಲೂ ನಾವು ದೇವರನ್ನು ಪ್ರೀತಿಸಬೇಕು.
ಈ ರಿಲೇಟೆಡ್ ಆಗಿ ಎಕ್ಸಾಂಪಲ್ ನಾನು ತಗೊಳ್ಳೋದಾದರೆ ಯೋಬನ ತಗೋ ಯೋಬನಿಗೆ ನೀವು ಯೋಬನ ಪುಸ್ತಕದಲ್ಲಿ ಮೊದಲನೇ ಅಧ್ಯಾಯ ನೋಡೋದಾದರೆ ನೀವು ನೋಡ್ಬೋದು ಯೋಬ ಎಷ್ಟು ಐಶ್ವರ್ಯವಂತನಾಗಿದ್ದ ಎಂಬುದಾಗಿ. ಯೋಬನ ಹತ್ರ ಯಾವುದರ ಕೊರತೆ ಇರಲಿಲ್ಲ, ಆತನ ಹತ್ರ ಎಲ್ಲ ಇತ್ತು. He had everything, literally he had everything. ಆತನು ಏನು ಆತನಿಗೆ ಏನು ಕಮ್ಮಿ ಇರಲಿಲ್ಲ. ಆತನಿಗೆ ದೇವರು ಪ್ರತಿಯೊಂದು ವಿಷಯದಲ್ಲಿ ಆತನಿಗೆ ದೇವರು ಎಲ್ಲವನ್ನು ದಯಪಾಲಿಸಿದರು. ಆದರೆ ಒಂದು ಟೈಮ್ ಏನು ಬಂತಂದರೆ ಯೋಬನು ತನ್ನ ಹತ್ರ ಇರುವಂಥ ಪ್ರತಿಯೊಂದನ್ನು ಕಳ್ಕೊಂಡ. ಆತನ ಏನು ಫ್ಯಾಮಿಲಿ ಇರಲಿ, ಆತನ ಏನು ವೆಲ್ತ್ ಇರಲಿ, each and everything, he lost each and everything. ಆತನ ಎಲ್ಲ ಕಳ್ಕೊಂಡ. ನಾವು ಈ ಸಿಚುವೇಶನಲ್ಲಿ ಇರುವುದಾದರೆ ನಾವು ನಮ್ಮ ಹತ್ರ ಇರುವಾಗ ದೇವರನ್ನು ಸ್ತುತಿಸ್ತೇವೆ, but in case if we lose everything we start scolding God. ನಾವು ದೇವರಿಗೆ ದೂಷಿಸಲಿಕ್ಕೆ ಪ್ರಾರಂಭ ಮಾಡ್ತೇವೆ. ನೀನು ನನ್ನ ಜೊತೆ ಇಲ್ಲ, ಅದಕ್ಕೆ ನಾನೆಲ್ಲ ಕಳ್ಕೊಂಡೆ, ನಿನಗೆ ನಿನಗೆ ನನ್ನನ್ನು ಕಂಡ್ರೆ ಇಷ್ಟ ಇಲ್ಲ, ಅದಕ್ಕೆ ನಾನೆಲ್ಲ, we start to blame God. But ಯೋಬ ಆ ಥರ ಮಾಡಲಿಲ್ಲ. ಆತನು ಎಷ್ಟೇ ಆತನು ಎಲ್ಲವನ್ನು ಕಳೆದುಕೊಂಡರೂ ಆತನು ದೇವರಿಗೆ ನಂಬಿಗಸ್ತನಾಗಿದ್ದ. ಆತನು ದೇವರ ಮೇಲೆ ನಂಬಿಕೆಯನ್ನಿಟ್ಟಿದ್ದ. ಆತನು ದೇವರಿಂದ ದೂರ ಹೋಗಲಿಲ್ಲ. ಆ ನಂಬಿಗಸ್ತಿಕೆಯನ್ನು ದೇವರು ನೋಡಿ ಆತನಿಗೆ ನಾವು ಮುಂದಿನ ಅಧ್ಯಾಯಗಳನ್ನು ನಾವು ನೋ ಓದುವುದಾದರೆ, ಆ್ಯಸ್ I said, ನೀವು ಓದಬಹುದು ಅಥವಾ ನಿಮ್ಮ ಪೇರೆಂಟ್ಸಿಗೆ ನೀವು ಹೇಳಿ, ಅವ್ರು ನಿಮಗೆ ಓದ್ತಾರೆ. ಮುಂದಿನ ಏನು ಚಾಪ್ಟರ್ಸ್ಗಳನ್ನು ನಾವು ಓದುವುದಾದರೆ ಅದರಲ್ಲಿ ನಾವು ನೋಡ್ತೇವೆ, ಆತನಿಗೆ ಆತನು ಫ್ಯಾಮಿಲಿ ಮಾತ್ರ ಅಲ್ಲ, ಆತನ ವೆಲ್ತ್ ಮಾತ್ರ ಅಲ್ಲ, ಆತನ ಹೆಲ್ತನ್ನು ಸಹ ಕಳ್ಕೊಂಡ. ನಮ್ಮ ಫ್ಯಾಮಿಲಿ ಸಹ ಹೋಯಿತು, ಅವನ ಮಕ್ಕಳೆಲ್ಲ ಹೋದರು, ಅವನ ವೆಲ್ತ್ ಎಲ್ಲ ಹೋಯಿತು. ಈವನ್ ಲಾಸ್ಟಿಗೆ ಅವನು ಒಬ್ಬಂಟಿಗನಾಗಿದ್ದ, ಅವನ ಹೆಲ್ತ್ ಸಹ ಅವನ ಹತ್ರ ಲೈಕ್ ಅವನು ಅನಾರೋಗ್ಯದಿಂದ ಬಳಲುತ್ತಿದ್ದ. ಸೊ ಆದರೂ ಕೂಡ ಆತನು ಏನಾಗಿದ್ದ, ದೇವರಿಗೆ ನಂಬಿಗಸ್ತನಾಗಿದ್ದ. ಆತನು ನಂಬಿಕೆಯನ್ನು ಇಟ್ಟಿದ್ದ ಇಟ್ಟಿದ್ದ ದೇವರ ಮೇಲೆ. ಆತನು ದೇವರನ್ನು ದೂಷಿಸಲಿಲ್ಲ. ಈ ನಂಬಿಕೆ ನಂಬಿಗಸ್ತಿಕೆಯನ್ನು ದೇವರು ನೋಡಿ ಏನು ಮಾಡ್ತಾರೆ, ಯೋಬನಿಗೆ ಏನು ಇನ್ನೂ ಜಾಸ್ತಿ ದೇವರು ಏನು ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಇವತ್ತಿನ ಸಿಚುವೇಶನ್ಸಲ್ಲಿ ನಾವು ನೋಡೋದಾದರೆ ನಮಗೆ ಕಷ್ಟ ಟೈಮ್ ಬರುವಾಗ ನಾವೇನಾಗ್ತೇವೆ, ನಾವು ಅನ್ಫೇತ್ಫುಲ್ ಆಗಿ ಬಿಡ್ತೇವೆ. ಬಟ್ ನಾವು ಆ ಥರ ಮಾಡಬಾರ್ದು, ನಾವು ಫೇತ್ಫುಲ್ ಆಗಿಯೇ ಮುಂದೆ ನಡಿಬೇಕು. ಆವಾಗ ಏನಾಗ್ತದೆ, God will bless you even more and more. ಗೊತ್ತಾಯ್ತಾ? ಯಾವಾಗಲೂ ನಾವು ಕಷ್ಟದ ಟೈಮ್ ಬಂದಾಗ ದೇವರನ್ನು ದೂಷಿಸುವುದು ನಿಲ್ಲಿಸಿ ಆತನಿಗೆ ನಂಬಿಗಸ್ತರಾಗಿ ನಡೆಯಬೇಕು. ಮುಂಚಿನ ಟೈಮ್ ನಾನು ಏನು ಕೆಲವು ಎಪಿಸೋಡ್ ಹಿಂದೆ ಹೇಳಿದ್ದೆ, ಥ್ಯಾಂಕ್ಫುಲ್ನೆಸ್ ಬಗ್ಗೆ ನಾನು ನಿಮಗೆ ಹೇಳುವಾಗ ನಾನು ಹೇಳಿದ್ದೆ, ನಾವು ಏನು ಕಷ್ಟ ಕಷ್ಟದ ಟೈಮ್ ಬಂದಾಗ ದೇವರಿಗೆ ದೂಷಿಸುವುದಕ್ಕಿಂತ why don't we lift our hands and thank God. ಆತನು ಪ್ರತಿಯೊಂದು ಸಿಚುವೇಶನ್ಸಲ್ಲಿ ನಿಮ್ಮನ್ನು ನಡೆಸುವವನಾಗಿದ್ದಾನೆ. ಸಿಚುವೇಶನ್ಸ್ ಎಷ್ಟೇ ಟಫ್ ಇದ್ದರೂ ಸಹ ಆತ ನಿಮ್ಮನ್ನು ಯಾವುದೇ ಸಿಚುವೇಶನ್ಸಿಂದ ಆತನು ಹೊರತರಲು ಶಕ್ತನಾಗಿದ್ದಾನೆ. But he expect few things from you, that is your faithfulness. You have to be faithful to him. ನೀವು ನಿಮ್ಮ ಕಷ್ಟದ ಟೈಮಲ್ಲಿ ಬಂದಾಗ ಏನು ಮಾಡಿ ದೇವರಿಗೆ ದೂಷಿಸು ದೂಷಿಸುವುದಕ್ಕಿಂತ why don't you start to thank him. ನೀವು ಇವಾಗ ನಿಮ್ಮ ಎಜುಕೇಷನಲ್ಲಿ ನೀವು ಏನು ನಿಮಗೆ ಸ್ಕೂಲಲ್ಲಿ ಮಾಡಿ ನಿಮಗೆ ಅರ್ಥ ಆಗಲಿಲ್ಲದಿದ್ದರೆ ನೀವು ಪ್ರೇ ಮಾಡಬೇಕು. ನೀವು ಪ್ರೇ ಮಾಡಿದಾಗ ಏನಾಗ್ತದೆ? God will give you more and more knowledge ಅಲ್ವಾ? ಜೇಮ್ಸ್ ಒನ್ ಫೈವ್ ಅದೇ ಹೇಳ್ತದೆ, ಯಾರಿಗಾದರೂ ಜ್ಞಾನ ಬೇಕಿದ್ದರೆ ನನ್ನಲ್ಲಿ ಕೇಳಿಕೊಳ್ಳಿರಿ ಅಂತ ಹೇಳ್. ಆತನು ಉದಾರ ಮನಸ್ಸಿಂದ ನಿಮಗೆ ನಿಮಗೆ ಎಲ್ಲವನ್ನು ಕೊಡುತ್ತಾನೆ, ಜ್ಞಾನವನ್ನು ಕೊಡುತ್ತಾನೆ. ಓಕೆನಾ? ನೀವು ಪ್ರೇಯರ್ ಮಾಡಿ, ದೇವರು ನಿಮಗೆ ಒಳ್ಳೆ ಜ್ಞಾನ ಕೊಡ್ತಾರೆ. ಅದು so you don't have to be like what blame God, you are just have to say what pray for it, whatever your things are. ಯಾವುದೇ ನಿಮ್ಮ ವಿಷಯಗಳಿದ್ದರೂ ನೀವು ಪ್ರೇ ಮಾಡಿ, ನೀವು ನಂಬಿಗಸ್ತರಾಗಿರಿ. ಹೀಗೆ ಇರೋದ್ರಿಂದ ಏನಾಗ್ತದೆ, ದೇವರು ನಿಮಗೆ ಇನ್ನೂ ಹೆಚ್ಚಾಗಿ ಆಶೀರ್ವದಿಸ್ತಾನೆ, ದೇವರಿಗೆ ಸಹ ಖುಷಿ ಆಗ್ತದೆ ಅಲ್ವಾ? ನನ್ನ ಮಗಳು ಎಷ್ಟು ನನ್ನ ಮೇಲೆ ಟ್ರಸ್ಟ್ ಇಟ್ಟಿದ್ದಾಳೆ, ಎಷ್ಟು ಕಷ್ಟ ಬಂದ್ರೂ ಅದು ಅವಳು ನನ್ನ ಮೇಲೆ ಅಥವಾ ಅವರು ನನ್ನ ಮೇಲೆ ಎಷ್ಟು ಟ್ರಸ್ಟ್ ಮಾಡಿದ್ದಾರೆ ಅಂತ ಹೇಳೋದಿಲ್ವಾ? ಸೊ ಅದೇ ರೀತಿಯಲ್ಲಿ ಇನ್ನು ನಾನು ನಂಬಿಗಸ್ತಿಕೆ ಬಗ್ಗೆ ಅನೇಕ ಏನು ಎಕ್ಸಾಂಪಲ್ಸ್ಗಳನ್ನು ಕೊಡ್ತೇನೆ. ಅದಕ್ಕಿಂತ ಮುಂಚೆ ಒಂದು ಹಾಡು.
ನಿನ್ನ ನಾಮವನ್ನೇ ನ ಕೊಂಡಾಡುವೆ, ಸ್ತುತಿ ಮಾಡುವೆ, ನಿನ್ನೆ ಸ್ತುತಿ ಮಾಡುವೆ, ನಿನ್ನ ನಾಮವನ್ನೇ ನ ಕೊಂಡಾಡುವೆ. ಏಸಯ್ಯ ಏಸಯ್ಯ, ನನ್ನ ಆಧಾರ ನೀನೇನಯ್ಯ. ಏಸಯ್ಯ ಏಸಯ್ಯ, ನನ್ನ ಆಶ್ರಯ ನೀನೇನಯ್ಯ. ಸ್ತುತಿ ಮಾಡುವೆ, ನಿನ್ನೆ ಸ್ತುತಿ ಮಾಡುವೆ, ನಿನ್ನ ನಾಮವನ್ನೇ ನಾ ಕೊಂಡಾಡುವೆ. ಸ್ತುತಿ ಮಾಡುವೆ, ನಿನ್ನೆ ಸ್ತುತಿ ಮಾಡುವೆ, ನಿನ್ನ ನಾಮವನ್ನೇ ನಾ ಕೊಂಡಾಡುವೆ. ಕುಗ್ಗಿ ಹೋದ ನನ್ನ ಉದ್ಧರಿಸಿದೆ ದೇವ, ಸೋತು ಹೋದ ನನಗೆ ಬಲವನ್ನು ನೀಡಿದೆ ದೇವ.
ಮಕ್ಕಳೇ, ಈ ಹಾಡನ್ನು ನೀವು ಕೇಳಿದ್ದೀರಾ? ಈ ಹಾಡು ನಿಮಗೆ ಇಷ್ಟವಾದದ್ದು ನೆನೆಸುತ್ತೇನೆ. ಸೊ ಆಲ್ರೆಡಿ ಏನು ಅನೇಕ ಎಕ್ಸಾಮ್ಸ್ಗಳ ಎಕ್ಸಾಂಪಲ್ಸ್ಗಳನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಸೊ ನೀವು ಈ ವಾರ ಈ ಎಪಿಸೋಡಲ್ಲಿ ನಾನು ನಿಮ್ಗೆ ಏನು ಹೇಳಲು ಬಯಸುತ್ತೇನೆ ಅಂದರೆ, ಯಾವುದೇ ಸಿಚುವೇಶನ್ಸಲ್ಲಿ ನೀವು ದೇವರಿಗೆ ನಂಬಿಗಸ್ತರಾಗಿರ್ಬೇಕು, because faith can move mountains. ಓಕೆನಾ? ಸೊ ಈ ಎಪಿಸೋಡಲ್ಲಿ ನೀವು ನಂಬಿಗಸ್ತಿಕೆ ಬಗ್ಗೆ ಅನೇಕ ವಿಷಯಗಳನ್ನು ಕಲ್ತಿದ್ದೀರಾ ಎಂಬುದಾಗಿ ನಾನು ನೆನೆಸುತ್ತೇನೆ. ಈ ನೀವು ಹೇಗೆ ದೇವರ ರಾಜ್ಯದಲ್ಲಿ ಬೆಳೆದು ಬ ದೇವರ ವಿಷಯಗಳನ್ನು ನೀವು ತಿಳ್ಕೊಳ್ತಿದ್ದೀರೋ ಹಾಗೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ರಿಲೇಟಿವ್ಸ್, ನಿಮ್ಮ ಕಸಿನ್ ಕೂಡ ಬೆಳೆದು ಬರಬೇಕಾಗಿ ನಿಮಗೆ ಇಷ್ಟವಿಲ್ಲವೇ? ಸೊ ಹಾಗೆ ನಿಮಗೆ ಇಷ್ಟ ಇರುವುದಾದರೆ ನೀವೇನು ಮಾಡಬೇಕು, ಈ ಶೋ ಈ ಶೋ ಬಗ್ಗೆ ಅವರಿಗೆ ಸಹ ತಿಳಿಸಬೇಕು. ಈ ಶೋವನ್ನು ಶೋ ಇದು ಲಿಂಕ್ ಬಗ್ಗೆ ಅವರಿಗೆ ಸಹ ಕಳಿಸಿ. ಓಕೆನಾ? ಸೊ ಈ ಸಂಚಿಕೆ ನೀವು ಅನೇಕ ವಿಷಯಗಳನ್ನು ಕಲ್ತಿದ್ದಾರೆ ಎಂಬುದಾಗಿ ನಾನು ನೆನೆಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ನಾನು ಬೆ ನಿಮ್ಮನ್ನು ನಿಮ್ಮನ್ನು ಬಂದು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಗುಡ್ ಬೈ.